ಶ್ರೀ ಹರಿವಾಯುಗುರುಭ್ಯೋ ನಮಃ. ಓಂ ವಂದೇ ವಿಷ್ಣುಂ ನಮಾಮಿ ಶ್ರಿಯಮಥ ಚ ಭುವಂ ಬ್ರಹ್ಮವಾಯೂ ಚ ವಂದೇ ಗಾಯತ್ರೀಂ ಭಾರತೀಂ ತಾಮಪಿ ಗರುಡಮನಂತಂ ಭಜೇ ರುದ್ರದೇವಂ. ದೇವೀಂ ವಂದೇ ಸುಪರ್ಣೀ ಮಹಿಪತಿದಯಿತಾಂ ವಾರುಣೀಮಪ್ಯುಮಾಂ ತಾಂ ಇಂದ್ರಾದೀನ್ ಕಾಮಮುಖ್ಯಾನಪಿ ಸಕಲಸುರಾನ್ ತದ್ಗುರೂನ್ ಮದ್ಗುರೂಂಶ್ಚ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೇ ತಾಪತ್ರಯಾಪಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಯೇ ಗುರೂನ್ ಮಮ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ವಿದ್ಯಾಸಾಗರ ಮಾಧವತೀರ್ಥಗುರುಭ್ಯೋ ನಮಃ. ಹರಿ ಓಂ. ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿಸರ್ವವೇದಾರ್ಥ ವಿಷ್ಣುಮಂತ್ರಾರ್ಥ ಪುರುಷಸೂಕ್ತಾರ್ಥ ಗಾಯತ್ರ್ಯರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಆದ್ಯ ಅಷ್ಟಾಕ್ಷರಾರ್ಥ ಶ್ರೀಮನ್ನಾರಾಯಣಾಷ್ಟಾಕ್ಷರ ಮಂತ್ರಾರ್ಥ ವಾಸುದೇವದ್ವಾದಶಾಕ್ಷರ ಮಂತ್ರಾಂತರ್ಗತ ಅಂತ್ಯ ಚತುರಕ್ಷರಾರ್ಥ ವ್ಯಾಹೃತ್ಯರ್ಥ ಮಾತೃಕಾಮಂತ್ರಾರ್ಥ ಪ್ರಣವೋಪಾಸಕಾನಾಂ. ನಿನ್ನೆಯ ದಿನ ನಮ್ಮ ಪ್ರಾತಃಸಂಕಲ್ಪಗದ್ಯ ಪ್ರವಚನದಲ್ಲಿ ಪುರುಷ ಸೂಕ್ತ ನಮಗೆ ಪುರುಷ ಸೂಕ್ತ ಸರ್ವ ವೇದಾರ್ಥಗಳನ್ನು ಪ್ರತಿಪಾದಿಸುತ್ತದೆ. ಎಲ್ಲ ಭಗವಂತನ ಎಲ್ಲ ಗುಣಗಳನ್ನು ಅಲ್ಲದೇ ಇದ್ದರೂ ಪುರುಷ ಸೂಕ್ತಾರ್ಥ ಪ್ರತಿಪಾದಿಸುವಂತಹ ಸರ್ವವೇದೋಕ್ತ ಗುಣಗಳನ್ನು ಉಪಾಸನೆ ಮಾಡುವ ಅಧಿಕಾರಿಗಳಲ್ಲಿ ಜೀವೋತ್ತಮರಾದ ವಾಯುದೇವರೇ ಶ್ರೇಷ್ಠರು, ಮಹಾ ಅಧಿಕಾರಿಗಳು ಅಂತ ನಿನ್ನೆ ಹೇಳಿಕೊಂಡಿದ್ದೇವೆ. ಇನ್ನು ಓಂಕಾರ ಇನ್ನೆಷ್ಟು ಅರ್ಥಗಳನ್ನು, ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ ಎಂದು ಹೇಳ್ತಾ ಇದ್ದಾರೆ. ಓಂಕಾರ 8 ಅಕ್ಷರಗಳಿಂದ ಕೂಡಿಕೊಂಡಿದೆ.
ಅವು ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಎಂಬ 8 ಅಕ್ಷರಗಳಿಂದ ಕೂಡಿಕೊಂಡಿದೆ. ಈ 8 ಅಕ್ಷರಗಳು ಕ್ರಮವಾಗಿ 8 ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ. ಆ 8 ಭಗವದ್ರೂಪಗಳು ಯಾವುದು ಅಂದರೆ ವಿಶ್ವ, ತೈಜಸ, ಪ್ರಾಜ್ಞ, ತುರೀಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಎಂಬ 8 ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ಈ 8 ಓಂಕಾರದಲ್ಲಿರುವ ಈ 8 ಅಕ್ಷರಗಳು 8 ಭಗವದ್ರೂಪಗಳನ್ನು ಕ್ರಮವಾಗಿ ಪ್ರತಿಪಾದಿಸುತ್ತವೆ ಅಂದರೆ ಇನ್ನು ಸ್ವಲ್ಪ ವಿವರವಾಗಿ ಹೇಳಬೇಕು ಅಂತ ಹೇಳಿದರೆ, ಓಂಕಾರದಲ್ಲಿರುವ ಅಕಾರ ವಿಶ್ವ ಭಗವದ್ರೂಪವನ್ನು, ಉಕಾರ ತೈಜಸ ಭಗವದ್ರೂಪವನ್ನು, ಮಕಾರ ಪ್ರಾಜ್ಞ ಭಗವದ್ರೂಪವನ್ನು, ನಾದ ತುರೀಯ ಭಗವದ್ರೂಪವನ್ನು, ಬಿಂದು ಆತ್ಮ ಭಗವದ್ರೂಪವನ್ನು, ಘೋಷ ಅಂತರಾತ್ಮ ಭಗವದ್ರೂಪವನ್ನು, ಶಾಂತ ಪರಮಾತ್ಮ ಭಗವದ್ರೂಪವನ್ನು, ಅತಿಶಾಂತ ಜ್ಞಾನಾತ್ಮ ಭಗವದ್ರೂಪವನ್ನು ಪ್ರತಿಪಾದಿಸುತ್ತವೆ. ಇನ್ನು ಈ ಮೊದಲು 4 ಅಕ್ಷರಗಳು ಓಂಕಾರದಲ್ಲಿ ಅಕಾರ, ಉಕಾರ, ಮಕಾರ, ನಾದ 4 ಅಕ್ಷರಗಳು ಕ್ರಮವಾಗಿ ವಿಶ್ವ, ತೈಜಸ, ಪ್ರಾಜ್ಞ, ತುರೀಯ ಎಂಬ 4 ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ ಅಂತ ಹೇಳಿಕೊಂಡಿದ್ದೇವೆ. ಆದರೆ ಈ ವಿಶ್ವ, ತೈಜಸ, ಪ್ರಾಜ್ಞ, ತುರೀಯ ಭಗವದ್ರೂಪಗಳು ಜೀವನ 4 ಅವಸ್ಥೆಗಳನ್ನು ನಿಯಂತ್ರಣ ಮಾಡುತ್ತೆ. ವಿಶ್ವ ಭಗವದ್ರೂಪ ಜೀವನ ಜಾಗೃತಾವಸ್ಥೆಯನ್ನು, ತೈಜಸ ಭಗವದ್ರೂಪ ಜೀವನ ಸ್ವಪ್ನಾವಸ್ಥೆಯನ್ನು, ಪ್ರಾಜ್ಞ ಭಗವದ್ರೂಪ ಜೀವನ ನಿದ್ರಾವಸ್ಥೆಯನ್ನು, ತುರೀಯ ಭಗವದ್ರೂಪ ಜೀವನ ಮುಕ್ತಿ ಅವಸ್ಥೆಯನ್ನು ನಿಯಂತ್ರಣ ಮಾಡುವ ನಿಯಾಮಕ ಭಗವದ್ರೂಪಗಳು ಅಂತ ಹೇಳ್ತಾ, ಇನ್ನು ಈ 8 ರೂಪಗಳಿಂದ ಅಂದರೆ ವಿಶ್ವ, ತೈಜಸ, ಪ್ರಾಜ್ಞ, ತುರೀಯ, ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಎಂಬ ಈ 8 ರೂಪಗಳಿಂದ ಶ್ರೀಹರಿಯ ಭಗವಂತನ 50 ರೂಪಗಳು ಪ್ರಕಟವಾಗಿವೆ. ಆ 50 ರೂಪಗಳು 50 ಅಕಾರಾದಿ ಅಕ್ಷರಗಳು ಪ್ರತಿಪಾದಿಸುತ್ತವೆ. ಕ್ಷಕಾರವು ನೃಸಿಂಹರೂಪ ಭಗವಂತನನ್ನು ಪ್ರತಿಪಾದಿಸುತ್ತದೆ. ಇನ್ನು ಈ ಓಂಕಾರದಲ್ಲಿರುವ 8 ಅಕ್ಷರಗಳಿಂದ ಪ್ರಕಟವಾಗಿರುವಂತಹ 50 ಭಗವದ್ರೂಪಗಳು ಯಾವುದು ಅಂತ ನಾವು ಹೇಳಿಕೊಂಡರೆ, ಓಂಕಾರದಲ್ಲಿರುವ ಅಕಾರ, ಆ ಅಕಾರದಿಂದ ಆ ಅಜ, ಆ ಆನಂದ, ಇ ಇಂದ್ರ, ಈ ಈಶ, ಉ ಉಗ್ರ, ಉ ಊರ್ಜ, ರು ಋತಂಭರ, ರು ರೂಘ, ರು ಋಷ, ರು ರೂಜಿ, ಎ ಏಕಾತ್ಮ, I ಐರ, ಓ ಓಜೋಭೃತ್, ಔ ಔರಸ, ಅಂ ಅಂತ ಭಗವದ್ರೂಪ, ಅ ಅರ್ಧಗರ್ಭ ಭಗವದ್ರೂಪಗಳು. ಈ ಅಕಾರ ಎಂಬ ಅಕ್ಷರವು ಈ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ಇನ್ನು ಓಂಕಾರದಲ್ಲಿರುವ ಉಕಾರ ಕ ಕಪಿಲ, ಖ ಖಪತಿ, ಗ ಗರುಡಾಸನ, ಘ ಘರ್ಮ, ಞ ಞಸಾರ. ಉಕಾರವು ಈ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ. ಮಕಾರ ಚ ಚಾರ್ವಾಂಗ, ಛ ಛಂದೋಗಮ್ಯ, ಜ ಜನಾರ್ದನ, ಝ ಝಾಟಿತರಿ, ಞ ಞಮ. ಮಕಾರ ಅಕ್ಷರ ಚಕಾರದಿಂದ ಞಕಾರದವರೆಗೂ ಇರುವ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ. ಇನ್ನು ನಾದ ಎಂಬ ಅಕ್ಷರವು ಟ ಟಂಕಿ, ಠ ಠಲಕ, ಡ ಡರಕ, ಢ ಢರಿ, ಣ ಣಾತ್ಮ ಎಂಬುವ ಅಕ್ಷರ ಪ್ರತಿಪಾದ್ಯ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ಇನ್ನು ಬಿಂದು ಓಂಕಾರದಲ್ಲಿರುವ ಬಿಂದು ಎಂಬ ಅಕ್ಷರವು ತ ತಾರ, ಥ ಥಬ, ದಂಡಿ ದ ದಂಡಿ, ಧ ಧನ್ವಿ, ನ ನಮ್ಯ ಭಗವದ್ರೂಪಗಳನ್ನು ಬಿಂದು ಅಕ್ಷರವು ಪ್ರತಿಪಾದಿಸುತ್ತದೆ. ಇನ್ನು ಘೋಷ ಎಂಬುವ ಅಕ್ಷರವು ಪ ಪರ, ಫ ಫಲಿ, ಬ ಬಲಿ, ಭ ಭಗ, ಮ ಮನು ಎಂಬ ವರ್ಣ ಪ್ರತಿಪಾದ್ಯ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ಇನ್ನು ಶಾಂತ ಎಂಬುವ ಅಕ್ಷರವು ಯ ಯಜ್ಞ, ರ ರಾಮ, ಲ ಲಕ್ಷ್ಮೀಪತಿ, ವ ವರ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ಇನ್ನು ಓಂಕಾರದಲ್ಲಿ ಕೊನೆಯದಾದ ಅತಿಶಾಂತ ಎಂಬುವುದು ಶ ಶಾಂತ ಸಂವಿತು, ಶ ಷಡ್ಗುಣ, ಸ ಸಾರಾತ್ಮ, ಹಂ ಹಂಸ, ಳ ಲಾಳುಕ ಎಂಬುವ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ಒಟ್ಟಾರೆ ಓಂಕಾರದಲ್ಲಿರುವ 8 ಅಕ್ಷರಗಳು ಅಕಾರದಿಂದ 50 ವರ್ಣ ಪ್ರತಿಪಾದ್ಯ ಅಕ್ಷರ ಪ್ರತಿಪಾದ್ಯ ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ.
ಇನ್ನು ಕ್ಷಕಾರ ನೃಸಿಂಹರು ಭಗವಂತನನ್ನು ಪ್ರತಿಪಾದಿಸುತ್ತದೆ. ಇನ್ನು ಓಂಕಾರದಲ್ಲಿರುವ 8 ಅಕ್ಷರಗಳಿಂದ ಓಂ ನಮೋ ನಾರಾಯಣಾಯ ಎಂಬ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು ಅಭಿವ್ಯಕ್ತವಾಗಿದೆ. ಅಂದರೆ ಓಂಕಾರದಲ್ಲಿರುವ 8 ಅಕ್ಷರಗಳು ಓಂ ನಮೋ ನಾರಾಯಣಾಯ ಎಂಬುವ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳನ್ನು ಅಭಿವ್ಯಕ್ತಿ ಮಾಡಿದೆ. ಅಂದರೆ ಓಂಕಾರದಲ್ಲಿರುವ 8 ಅಕ್ಷರಗಳ ಅರ್ಥವನ್ನು ನಾರಾಯಣ ಮಂತ್ರದಲ್ಲಿರುವ 8 ಅಕ್ಷರಗಳು ಕ್ರಮವಾಗಿ ಹೇಳುತ್ತದೆ. ಅಂದರೆ ನಾರಾಯಣ ಮಂತ್ರದಲ್ಲಿರುವ 8 ಅಕ್ಷರಗಳು ಓಂಕಾರದಲ್ಲಿರುವ 8 ಅಕ್ಷರಗಳ ಅರ್ಥವನ್ನು ಕ್ರಮವಾಗಿ ನಮಗೆ ತಿಳಿಸಿಕೊಡುತ್ತೆ. ಇನ್ನು ಓಂಕಾರದಲ್ಲಿರುವ ಮೊದಲು 4 ಅಕ್ಷರಗಳು ಅಂದರೆ ಅಕಾರ, ಉಕಾರ, ಮಕಾರ, ನಾದ ಎಂಬ ಈ 4 ಅಕ್ಷರಗಳಿಂದ 4 ವ್ಯಾಹೃತಿಗಳು ಅಂದರೆ ಭೂಹು, ಭುವಃ, ಸ್ವಃ, ಭೂರ್ಭುವ ಸ್ವಃ ಎಂಬ 4 ವ್ಯಾಹೃತಿಗಳು ಅಭಿವ್ಯಕ್ತವಾಗಿದೆ. ಅಂದರೆ ಅವುಗಳ ಅರ್ಥವನ್ನು ವ್ಯಾಹೃತಿಗಳು ಹೇಳುತ್ತೆ. ಅಂದರೆ ಭೂಹು, ಭುವಃ, ಸ್ವಃ, ಭೂರ್ಭುವ ಸ್ವಃ ಎಂಬ ಈ 4 ವ್ಯಾಹೃತಿಗಳು ಓಂಕಾರದಲ್ಲಿರುವ ಮೊದಲಿನ 4 ಅಕ್ಷರಗಳ ಅರ್ಥವನ್ನು ಹೇಳುತ್ತೆ. ಅಕಾರ, ಉಕಾರ, ಮಕಾರ, ನಾದ ಎಂಬ 4 ಅಕ್ಷರಗಳ ಅರ್ಥವನ್ನು ಹೇಳುತ್ತೆ. ಈ 4 ವ್ಯಾಹೃತಿಗಳಿಂದ ಭೂಹು, ಭುವಃ, ಸ್ವಃ, ಭೂರ್ಭುವ ಸ್ವಃ ಎಂಬ ಈ 4 ವ್ಯಾಹೃತಿಗಳಿಂದ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಭಗವದ್ರೂಪಗಳು ಪ್ರತಿಪಾದಿಸಲ್ಪಟ್ಟಿವೆ. ಈ 4 ರೂಪಗಳೇ ಅಂದರೆ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಈ 4 ರೂಪಗಳೇ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ವಾಸುದೇವ ದ್ವಾದಶಾಕ್ಷರ ಮಂತ್ರದ 4 ಪದಗಳಿಂದ ಪ್ರತಿಪಾದಿಸಲ್ಪಟ್ಟಿವೆ. ಅಂದರೆ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ಮಂತ್ರದಲ್ಲಿರುವ ಓಂ ಎಂಬ ಅಕ್ಷರವು ಪದವು ವಾಸುದೇವ ಭಗವದ್ರೂಪವನ್ನು, ನಮಃ ಎಂಬ ಪದವು ಸಂಕರ್ಷಣ ಭಗವದ್ರೂಪವನ್ನು, ಭಗವತೆ ಎಂಬ ಪದವು ಪ್ರದ್ಯುಮ್ನ ಭಗವದ್ರೂಪವನ್ನು, ವಾಸುದೇವಾಯ ಎಂಬ ಪದವು ಅನಿರುದ್ಧ ಭಗವದ್ರೂಪವನ್ನು ಪ್ರತಿಪಾದಿಸುತ್ತಾ ಇದೆ. ಆದರೆ ನಮಗೆ ಶಾಸ್ತ್ರ ಏನು ಹೇಳುತ್ತೆ? ಪಂಚಭೇದಾತ್ಮಕ ಪ್ರಪಂಚಕ್ಕೆ ಪಂಚರೂಪಾತ್ಮಕನೇ ದೈವಕ. ಪ್ರಕೃಷ್ಟವಾಗಿ ಪಂಚಭೇದಗಳಿಂದ ಕೂಡಿರುವ ಈ ಪ್ರಪಂಚದ ವ್ಯಾಪಾರವನ್ನು ನಡೆಸುವುದಕ್ಕೆ ಮೂಲರೂಪಿ ನಾರಾಯಣ, ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಎಂಬ 4 ರೂಪಗಳನ್ನು ತಗೊಂಡಿದ್ದಾನೆ ಅಂತ. ಏನು ಒಂದು ನಾರಾಯಣ ರೂಪದಿಂದಲೇನೆ ಭಗವಂತ ಈ ಪ್ರಪಂಚದ ವ್ಯಾಪಾರವನ್ನು ನಡೆಸಲಾರನೇನು ಅಂತಂದರೆ ಖಂಡಿತವಾಗಿ ನಡೆಸಬಲ್ಲ. ಭಗವಂತ ಕೇವಲ ತನ್ನ ಹುಬ್ಬು ಗಂಟು ಹಾಕುವುದರಿಂದ ಮಾತ್ರಲೇನೆ ಇಚ್ಛಾ ಮಾತ್ರ ಪ್ರಭೋ ಸೃಷ್ಟಿ ಏನಾದರೂ ಮಾಡಬಲ್ಲ. ಆದರೂ ಭಗವಂತ ಈ 4 ರೂಪಗಳನ್ನು ತಾಳಿ 5 ಭೇದಯುಕ್ತವಾದ ಪ್ರಪಂಚದ ವ್ಯಾಪಾರವನ್ನು ನಡೆಸುತ್ತಾ ಇರುವುದು ಕೇವಲ ಅವನ ಲೀಲೆಯೇ ಹೊರತು ಬೇರೆ ಇನ್ನೇನು ಅಲ್ಲ ಅಂತ ಹೇಳ್ತಾ, ಇನ್ನು ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳಿಂದ ಮತ್ತು ಭೂಹು ಭುವಃ ಸ್ವಃ ಭೂರ್ಭುವ ಸ್ವಃ ಎಂಬ 4 ವ್ಯಾಹೃತಿಗಳಿಂದ, ಅಂದರೆ ಒಟ್ಟು 12. ಈ 12ರಿಂದ ವಾಸುದೇವ ದ್ವಾದಶಾಕ್ಷರ ಮಂತ್ರದ 12 ಅಕ್ಷರಗಳು ಪ್ರಕಟವಾಗಿದೆ. ಅಂದರೆ ವಾಸುದೇವ ದ್ವಾದಶಾಕ್ಷರ ಮಂತ್ರದಲ್ಲಿರುವ 12 ಅಕ್ಷರಗಳು, ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು ಮತ್ತು 4 ವ್ಯಾಹೃತಿಗಳಿಂದ ಅಭಿವ್ಯಕ್ತವಾಗಿದೆ, ಪ್ರಕಟವಾಗಿದೆ. ಈ ವಾಸುದೇವ ದ್ವಾದಶಾಕ್ಷರ ಮಂತ್ರದಲ್ಲಿರುವ 12 ಅಕ್ಷರಗಳು ಕ್ರಮವಾಗಿ ಚತುರ್ವಿಂಶತಿ ಅಂದರೆ 24 ಕೇಶವಾದಿ ಭಗವದ್ರೂಪಗಳಲ್ಲಿ ಮೊದಲು 12 ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ. ಅಂದರೆ ವಾಸುದೇವ ದ್ವಾದಶಾಕ್ಷರ ಮಂತ್ರದಲ್ಲಿರುವ 12 ಅಕ್ಷರಗಳು ಕ್ರಮವಾಗಿ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ, ಶ್ರೀಧರ, ಋಷಿಕೇಶ, ಪದ್ಮನಾಭ, ದಾಮೋದರ ಎಂಬ ಈ 12 ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತವೆ. ಇನ್ನು ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು, 4 ವ್ಯಾಹೃತಿಗಳು, ಭೂಹು ಭುವಃ ಸ್ವಃ ಭೂರ್ಭುವ ಸ್ವಃ ಎಂಬ ಈ 4 ವ್ಯಾಹೃತಿಗಳನ್ನು 4 ಬಾರಿ ಉಚ್ಚರಿಸಿದರೆ 16 ವ್ಯಾಹೃತಿಗಳಾಗತ್ತೆ. ಹೇಗೆ ಅಂದರೆ ಭೂಹು ಭುವಃ ಸ್ವಃ ಭೂರ್ಭುವ ಸ್ವಃ, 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 ಹೀಗೆ 4 ಬಾರಿ ಉಚ್ಚಾರಣೆ ಮಾಡಿದಾಗ 12 ವ್ಯಾಹೃತಿಗಳು. ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು, ಒಟ್ಟು ಈ 24 ಅಕ್ಷರಗಳಿಂದ ಈ 24 ಅಕ್ಷರಗಳು ವೇದ ಮಾತೃಕ ಅಂತ ಕರೆಯಲ್ಪಡುವಂತಹ 24 ಅಕ್ಷರಗಳುಳ್ಳ ಗಾಯತ್ರಿ ಮಂತ್ರ ಅಭಿವ್ಯಕ್ತವಾಗಿದೆ. ಈ 24 ಅಕ್ಷರಗಳಿಂದ ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು ಮತ್ತು 16 4 ಬಾರಿ ವ್ಯಾಕೃತಿಗಳನ್ನು ಉಚ್ಚಾರಣೆ ಮಾಡಿದಾಗ ಆಗುವ 16 ವ್ಯಾಕೃತಿಗಳು, ಒಟ್ಟು ಈ 24 ಅಕ್ಷರಗಳಿಂದ ವೇದ ಮಾತೃಕಾ ಎಂದು ಕರೆಯಲ್ಪಡುವ 24 ಅಕ್ಷರಗಳುಳ್ಳ ಗಾಯತ್ರಿ ಮಂತ್ರ ಅಭಿವ್ಯಕ್ತವಾಗಿದೆ. ಇನ್ನು ಕೇಶವಾದಿ 12 ಭಗವದ್ರೂಪಗಳು, ಕೇಶವದಿಂದ ದಾಮೋದರದವರೆಗೂ, ಆಮೇಲೆ ಸಂಕರ್ಷಣದಿಂದ ಕೃಷ್ಣವರೆಗೂ. ಅಂದರೆ ಸಂಕರ್ಷಣ, ವಾಸುದೇವ, ಪ್ರದ್ಯುಮ್ನ, ಅನಿರುದ್ಧ, ಪುರುಷೋತ್ತಮ, ಅಧೋಕ್ಷಜ, ನಾರಸಿಂಹ, ಅಚ್ಯುತ, ಜನಾರ್ದನ, ಉಪೇಂದ್ರ, ಹರಿ, ಕೃಷ್ಣ. ಒಟ್ಟು ಈ ಕೇಶವಾದಿ ಚತುರ್ವಿಂಶತಿ ಭಗವದ್ರೂಪಗಳು, ಅಂದರೆ 24 ಭಗವದ್ರೂಪಗಳು ಗಾಯತ್ರಿ ಮಂತ್ರದಲ್ಲಿರುವ 24 ಅಕ್ಷರಗಳಿಂದ ಪ್ರತಿಪಾದಿಸಲ್ಪಟ್ಟಿವೆ ಅಂತ ಹೇಳಿದ್ದಾಯಿತು. ಇನ್ನು ನಾವು ಮೊದಲೇ ಹೇಳಿಕೊಂಡಂತೆ ಓಂಕಾರ ಎಷ್ಟು ಅರ್ಥಗಳನ್ನು ಒಳಗೊಂಡಿದೆ ಅಂತ ಹೇಳಿಕೊಳ್ತಾ ಇದ್ದೇವೆ. ರಾಯರು ಮೊದಲೇ ಹೇಳಿದರು, ನಮಗೆ ಓಂಕಾರ ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ ಋಗಾದಿ ಸರ್ವವೇದಾರ್ಥಭೂತವಾದ ವಿಷ್ಣು ಮಂತ್ರಾರ್ಥವನ್ನು, ಪುರುಷ ಸೂಕ್ತಾರ್ಥವನ್ನು, ಗಾಯತ್ರಿ ಅರ್ಥ, ವಾಸುದೇವ ದ್ವಾದಶಾಕ್ಷರ ಮಂತ್ರದಲ್ಲಿರುವ ಮೊದಲು 8 ಅಕ್ಷರಗಳು, ಕೊನೆಯ 4 ಅಕ್ಷರಗಳು ಮತ್ತು ವ್ಯಾಕೃತ್ಯರ್ಥವನ್ನು, ಶ್ರೀಮನ್ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥವನ್ನು, ಮಾತೃಕಾ ಮಂತ್ರಾರ್ಥಗಳನ್ನು ಒಳಗೊಂಡಿದೆ ಓಂಕಾರ ಅಂಥೇಳಿ. ಈವಾಗ ಪುರುಷ ಸೂಕ್ತ ಅರ್ಥವನ್ನು, ಇವುಗಳನ್ನು, ಮಾತೃಕಾ ಮಂತ್ರಾರ್ಥ ಅರ್ಥಗಳನ್ನು ಮುಂದೆ ತಿಳಿಸ್ತಾ ಇದ್ದಾರೆ. ಪುರುಷ ಸೂಕ್ತದ 3 ವರ್ಗಗಳು, ಗಾಯತ್ರಿ ಮಂತ್ರದಲ್ಲಿರುವ 3 ಪಾದಗಳ ಅರ್ಥವನ್ನು ಪ್ರತಿಪಾದನೆ ಮಾಡುತ್ತಾ ಇದೆ. ಅಂದರೆ ಗಾಯತ್ರಿ ಮಂತ್ರದ 3 ಪಾದಗಳ ಅರ್ಥವನ್ನು ಪುರುಷ ಸೂಕ್ತದ 3 ವರ್ಗಗಳು ಪ್ರತಿಪಾದನೆ ಮಾಡ್ತಾ ಇದೆ. ಇನ್ನು ಪುರುಷ ಸೂಕ್ತದ ವ್ಯಾಖ್ಯಾನಗಳೇ ಸಮಸ್ತ ವೇದಗಳು. ಅಂದರೆ ಸಮಸ್ತ ವೇದಗಳು ಪುರುಷ ಸೂಕ್ತದ ವ್ಯಾಖ್ಯಾನ ರೂಪವಾಗಿದೆ. ಹೀಗಿರುವಾಗ ವಾಸುದೇವ ದ್ವಾದಶಾಕ್ಷರ ಮೊದಲಿನ 8 ಅಕ್ಷರಗಳ ಪ್ರತಿಪಾದ್ಯ ಭಗವದ್ರೂಪಗಳು ಯಾವುದು ಅಂದರೆ ಚತುರ್ವಿಂಶತಿ ಭಗವದ್ರೂಪಗಳಲ್ಲಿರುವ ಕೇಶವ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು, ಮಧುಸೂದನ, ತ್ರಿವಿಕ್ರಮ, ವಾಮನ ಎಂದು ತಿಳ್ಕೋಬೇಕು. ಇನ್ನು ಅದೇ ವಾಸುದೇವ ದ್ವಾದಶಾಕ್ಷರ ಮಂತ್ರದಲ್ಲಿ ಕೊನೆಯ 4 ಅಕ್ಷರ ಪ್ರತಿಪಾದ್ಯ ಭಗವದ್ರೂಪಗಳು ಚತುರ್ವಿಂಶತಿ ಕೇಶವನಾಮ ಭಗವದ್ರೂಪಗಳಲ್ಲಿರುವ ಶ್ರೀಧರ, ಹೃಷಿಕೇಶ, ಪದ್ಮನಾಭ, ದಾಮೋದರ ಎಂದು ತಿಳ್ಕೋಬೇಕು. ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು ಪ್ರಣವ ಮಂತ್ರದಲ್ಲಿರುವ 8 ಅಕ್ಷರಗಳ ಪ್ರತಿಪಾದ್ಯ ಭಗವದ್ರೂಪಗಳನ್ನೇ ಹೇಳುತ್ತೆ. ಅಂದರೆ ನಾರಾಯಣ ಅಷ್ಟಾಕ್ಷರ ಮಂತ್ರದಲ್ಲಿರುವ 8 ಅಕ್ಷರಗಳು ಓಂಕಾರದಲ್ಲಿರುವ ಅಕಾರ, ಉಕಾರ, ಮಕಾರ, ನಾದ, ಬಿಂದು, ಘೋಷ, ಶಾಂತ, ಅತಿಶಾಂತ ಎಂಬ ಅಕ್ಷರಗಳು ಪ್ರತಿಪಾದಿಸುವಂತಹ ವಿಶ್ವ ತೈಜಸ ಪ್ರಾಜ್ಞ ತುರೀಯ ಆತ್ಮ, ಅಂತರಾತ್ಮ, ಪರಮಾತ್ಮ, ಜ್ಞಾನಾತ್ಮ ಎಂಬ ಭಗವದ್ರೂಪಗಳನ್ನೇ ಹೇಳುತ್ತದೆ ಅಂತ ಹೇಳಿದೆ. ಇನ್ನು ಮಾತೃಕಾ ಮಂತ್ರಾರ್ಥಭೂತವಾದ ಭಗವದ್ರೂಪಗಳು ಅಕಾರದಿಂದ 50 ಭಗವದ್ರೂಪಗಳು, ಆ ಅಜ, ಆ ಆನಂದ ಮೊದಲಾದ ಈ ಭಗವದ್ರೂಪಗಳು ಮತ್ತು 4 ವ್ಯಾಹೃತಿಗಳಿಂದ ಪ್ರತಿಪಾದಿಸಲ್ಪಡುವ ಭೂಹು ಭುವಃ ಸ್ವಃ ಭೂರ್ಭುವಸ್ವಃ ಎಂಬ 4 ವ್ಯಾಹೃತಿಗಳಿಂದ ಪ್ರತಿಪಾದಿಸಲ್ಪಡುವ ಅನಿರುದ್ಧ ಪ್ರದ್ಯುಮ್ನ ಸಂಕರ್ಷಣ ವಾಸುದೇವ ಭಗವದ್ರೂಪಗಳು. ಈ ಎಲ್ಲ ಭಗವದ್ರೂಪಗಳನ್ನು ಪ್ರತಿಪಾದನೆ ಮಾಡುವಂತಹದ್ದು ಓಂಕಾರ ಪ್ರಣವ ಮಂತ್ರ. ಅಂದರೆ ಪ್ರಣವ ಮಂತ್ರ ಇಷ್ಟು ಅರ್ಥಗಳನ್ನು, ಇಷ್ಟು ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ. ನಾನು ಈ ಪಂಕ್ತಿಯ ಒಂದು ಸಾರವನ್ನು ಮತ್ತೊಮ್ಮೆ ಸಮಪ್ ಮಾಡ್ತೇನೆ ನೋಡಿ. ಓಂಕಾರವು ಲೌಕಿಕ ವೈದಿಕ ಭೇದ ಭಿನ್ನ ವರ್ಣಾತ್ಮಕ ಧ್ವನ್ಯಾತ್ಮಕ ಅಶೇಷ ಶಬ್ದಾರ್ಥ. ಲೌಕಿಕ ವೈದಿಕ ವರ್ಣಗಳು, ಧ್ವನ್ಯಾತ್ಮಕ ವರ್ಣಾತ್ಮಕ ಶಬ್ದಗಳು, ಎಲ್ಲ ಶಬ್ದಗಳ ಅರ್ಥಗಳನ್ನು, ಋಗಾದಿ ಸರ್ವವೇದಾರ್ಥಭೂತವಾದ ವಿಷ್ಣು ಮಂತ್ರಾರ್ಥವನ್ನು, ಪುರುಷ ಸೂಕ್ತಾರ್ಥವನ್ನು, ಗಾಯತ್ರಿ ಅರ್ಥವನ್ನು, ವಾಸುದೇವದ್ವಾದಶಾಕ್ಷರ ಮಂತ್ರದಲ್ಲಿರುವ ಮೊದಲು 8 ಅಕ್ಷರಗಳು ಪ್ರತಿಪಾದಿಸುವ, ಕೊನೆಯ 4 ಅಕ್ಷರಗಳು ಪ್ರತಿಪಾದಿಸುವ ಅರ್ಥವನ್ನು, ನಾರಾಯಣ ಅಷ್ಟಾಕ್ಷರ ಮಂತ್ರಾರ್ಥವನ್ನು, ವ್ಯಾಹೃತ್ಯರ್ಥವನ್ನು, ಮಾತೃಕಾ ಮಂತ್ರಾರ್ಥವನ್ನು ಪ್ರತಿಪಾದಿಸುತ್ತದೆ ಓಂಕಾರ. ಅಂದರೆ ಓಂಕಾರ ಇಷ್ಟು ವೈಶಿಷ್ಟ್ಯಪೂರ್ಣವಾದದ್ದು, ಇಷ್ಟು ಅರ್ಥಗಳನ್ನು, ಭಗವದ್ ರೂಪಗಳನ್ನು ಪ್ರತಿಪಾದಿಸುವಂಥ ಮಹಾಮಂತ್ರ ಪ್ರಣವ ಮಂತ್ರ. ಈ ಪ್ರಣವ ಮಂತ್ರವನ್ನು ಹೇಗೆ ಸಿಕ್ಕಿದರೆ, ಯಾರಂದರೆ ಅವರು, ಎಲ್ಲಂದರೆ ಅಲ್ಲಿ ಓಂಕಾರವನ್ನು ಜಪಿಸಬಾರದು. ಓಂಕಾರವನ್ನು ಜಪಿಸುವುದಕ್ಕೆ ಅಧಿಕಾರವನ್ನು ಸಂಪಾದಿಸಿಕೊಳ್ಳಬೇಕು. ಯೋಗ್ಯತೆ ಉಳ್ಳವರು ಮಾತ್ರ ಓಂಕಾರವನ್ನು ಉಪಾಸನೆ ಮಾಡಬೇಕು. ಓಂಕಾರವನ್ನು ಉಚ್ಚಾರಣೆ ಮಾಡುವುದಕ್ಕೆ ಅಧಿಕಾರಿಗಳು ಯಾರು ಅಂತ ಹೇಳಿದರೆ, ಗೃಹಸ್ಥರು ಕೇವಲ 10 ಪ್ರಣವ ಮಂತ್ರ ದಿನಕ್ಕೆ, ಸನ್ಯಾಸಿಗಳು ಅವರು ಎಷ್ಟಾದರೂ ಅವರವರ ಶಕ್ತ್ಯಾನುಸಾರ ಮಾಡಬಹುದು, ದೇವತೆಗಳು ಅಷ್ಟೇ. ಆದರೆ ಓಂಕಾರವನ್ನು ಉಪಾಸನೆ ಮಾಡುವುದರಲ್ಲಿ ಅಧಿಕಾರಿಗಳಲ್ಲಿ ಮುಖ್ಯ ಅಧಿಕಾರಿಗಳು ಯಾರು ಅಂದರೆ ಜೀವೋತ್ತಮರಾದ ವಾಯುದೇವರು. ಏಕೆ ಅಂತ ಹೇಳಿದರೆ, ಇಲ್ಲಿಯವರೆಗೂ ಓಂಕಾರ ಪ್ರತಿಪಾದನೆ ಮಾಡುವಂತಹ ಎಲ್ಲ ಭಗವದ್ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಆ ಎಲ್ಲ ಭಗವದ್ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಓಂಕಾರವನ್ನು ಉಪಾಸನೆ ಮಾಡುವ ಮಹಾ ಅಧಿಕಾರಿಗಳು, ಶ್ರೇಷ್ಠ ಅಧಿಕಾರಿಗಳು, ಉತ್ತಮ ಅಧಿಕಾರಿಗಳು ಅಂದರೆ ಜೀವೋತ್ತಮರಾದ ವಾಯುದೇವರೇ. ಯಾರು ಇನ್ನು ಯಾರು ಪ್ರಧಾನ ಅಧಿಕಾರಿಗಳಲ್ಲ, ಉತ್ತಮಾಧಿಕಾರಿಗಳಲ್ಲ. ಇನ್ನು ಮಿಕ್ಕವರೆಲ್ಲರೂ ಅವರಕ್ಕಿಂತ ಕಡಿಮೆ. ಈ ಓಂಕಾರ ಇಷ್ಟು ಭಗವದ್ರೂಪಗಳನ್ನು ಪ್ರತಿಪಾದಿಸುತ್ತದೆ ಎಂಬುವ ವಿಷಯವನ್ನು ಆಚಾರ್ಯರಿಂದ ರಚಿತವಾದ ತಂತ್ರಸಾರ ಸಂಗ್ರಹ ಗ್ರಂಥದಿಂದ ನಾವು ತಿಳಿದುಕೊಳ್ಳಬಹುದು. ಆದ ಕಾರಣ ಓಂಕಾರ ಇಷ್ಟು ಮಹತ್ವಪೂರ್ಣವಾದದ್ದು, ಇಷ್ಟು ವೈಶಿಷ್ಟ್ಯವುಳ್ಳದ್ದು, ಇಷ್ಟು ಮಹಿಮಾನ್ವಿತವಾದದ್ದು. ಇಂತಹ ಓಂಕಾರವನ್ನು ನಾವು ಜಪಿಸಬೇಕು. ಏಕೆ? ನಮಗೆ ಪುಣ್ಯ ಬರಬೇಕು ಅಂತ. ಆದರೆ ನಾವು ಪುಣ್ಯ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಓಂಕಾರ ಜಪಿಸುವುದರ ಮುನ್ನ ನಮಗೆ ಅಧಿಕಾರವಿದೆಯೇ, ನಾವು ಅಧಿಕಾರವನ್ನು ಹೊಂದಿದ್ದೇವೆ ಅಂತ ಪ್ರಶ್ನೆ ಮಾಡಿಕೊಂಡು ಅಧಿಕಾರವನ್ನು ಸಂಪಾದನೆ ಮಾಡಿಕೊಂಡು ನಮ್ಮ ಯೋಗ್ಯತಾನುಸಾರ ನಮಗೆ ಎಷ್ಟು ನಿರ್ದೇಶಿಸಲ್ಪಟ್ಟಿವೋ ಅಷ್ಟೇ ಜಪವನ್ನು ಮಾಡಬೇಕೇ ಹೊರತು ನಮ್ಮ ಯೋಗ್ಯತೆಗೆ ಮೀರಿ ಮಾಡಿದರೆ ಏನಾಗತ್ತೆ? ಆ ಓಂಕಾರ ಜಪದಿಂದ, ಉಪಾಸನೆಯಿಂದ ನಮಗೆ ಸತ್ಫಲಗಳು ಬರೋದಕ್ಕಿಂತ ದುಷ್ಫಲಗಳು ಬರುತ್ತೆ. ಯಾಕೆ? ನಮಗೆ ಆ ಯೋಗ್ಯತೆ ಇಲ್ಲದೇ ಇರುವ ಕಾರಣ. ಆದ ಕಾರಣ ಓಂಕಾರವನ್ನು ನಾವು ಅತಿ ಶುದ್ಧವಾಗಿ, ಅತಿ ಪವಿತ್ರವಾಗಿ ಇದ್ದುಕೊಂಡು ಅಧಿಕಾರವನ್ನು ಸಂಪಾದನೆ ಮಾಡಿಕೊಂಡ ಅನಂತರವೇ ಓಂಕಾರವನ್ನು ನಮ್ಮ ಯೋಗ್ಯತಾನುಸಾರ ನಾವು ಜಪಿಸಬೇಕು. ಆದ ಕಾರಣ ಈ ಓಂಕಾರವನ್ನು ಜಪಿಸುವುದರಲ್ಲಿ ಉತ್ತಮ ಅಧಿಕಾರಿಗಳು, ಶ್ರೇಷ್ಠ ಅಧಿಕಾರಿಗಳು ವಾಯುದೇವರು. ಏಕೆ ಅಂದರೆ ನಾನು ಇವಾಗೆ ಹೇಳಿದಂತೆ ಈ ಓಂಕಾರ ಪ್ರತಿಪಾದನೆ ಮಾಡುವ ಎಲ್ಲ ಭಗವದ್ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಉಪಾಸನೆ ಮಾಡ್ತಾರೆ ವಾಯುದೇವರು. ಮಿಕ್ಕ ಯಾರಿಗೂ ಆ ಎಲ್ಲ ಭಗವದ್ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಉಪಾಸನೆ ಮಾಡುವ ಶಕ್ತಿ, ಸಾಮರ್ಥ್ಯ, ಅಧಿಕಾರ, ಯೋಗ್ಯತೆ ಇಲ್ಲ. ಎಲ್ಲರೂ ಅವರವರ ಯೋಗ್ಯತಾನುಸಾರ ಎಷ್ಟೆಷ್ಟು ಭಗವದ್ರೂಪಗಳನ್ನು ಸಾಕ್ಷಾತ್ಕರಿಸಿಕೊಳ್ಳುವುದಕ್ಕಾಗತ್ತೆ ಅಷ್ಟೇ ಮಾಡ್ತಾರೆ. ಆದರೆ ವಾಯುದೇವರು ಹಾಗೆ ಅಲ್ಲ, ಎಲ್ಲ ರೂಪಗಳನ್ನು ಸಾಕ್ಷಾತ್ಕರಿಸಿಕೊಂಡು ಉಪಾಸನೆ ಮಾಡ್ತಾರೆ. ಆದ ಕಾರಣ ಓಂಕಾರವನ್ನು ಉಪಾಸನೆ ಮಾಡುವುದರಲ್ಲಿ ವಾಯುದೇವರೇ ಶ್ರೇಷ್ಠರು.
ಓಂಕಾರದ ಇಷ್ಟು ವೈಶಿಷ್ಟ್ಯವನ್ನು ರಾಯರು ಯಾಕೆ ಇಲ್ಲಿ ಹೇಳಿದರು ಅಂತ ಪ್ರಶ್ನೆ ಬಂದರೆ, ವಾಯುದೇವರ ವೈಶಿಷ್ಟ್ಯವನ್ನು, ವಾಯುದೇವರ ಶ್ರೇಷ್ಠತ್ವವನ್ನು, ವಾಯುದೇವರ ಹಿರಿಮೆಯನ್ನು ಹೇಳುವುದಕ್ಕಾಗಿಯೇ ಓಂಕಾರದ ಇಷ್ಟು ವೈಶಿಷ್ಟ್ಯವನ್ನು ಇಲ್ಲಿ ರಾಯರು ಹೇಳಿದ್ದಾರೆ. ಇನ್ನು ಓಂಕಾರ ವಾಯುದೇವರ ವೈಶಿಷ್ಟ್ಯ, ವಾಯುದೇವರು ಜೀವೋತ್ತಮರು, ಅವರ ಹಿರಿಮೆ ಏನು, ಅವರ ವೈಶಿಷ್ಟ್ಯ ಏನು ಮೊದಲಾದ ವಿಷಯಗಳನ್ನು ರಾಯರು ಮುಂದೆ ಹೇಳ್ತಾರೆ. ಪಾಪ ವಿದ್ಧ ದೈತ್ಯ ಪೂಗ ವಿದ್ಧ ಅಂತ ಹೇಳಿ ಆ ವಾಯುದೇವರ ವೈಶಿಷ್ಟ್ಯವನ್ನು ವಿಶೇಷವಾಗಿ ಹೇಳ್ತಾರೆ. ವಾಯುದೇವರ ವೈಶಿಷ್ಟ್ಯವನ್ನು ಅಷ್ಟು ವಿಶೇಷವಾಗಿ ರಾಯರಿಗೆ ಹೇಗೆ ಹೇಳಲು ಸಾಧ್ಯವಾಯಿತು, ಅದಕ್ಕೆ ಕಾರಣವೇನು, ಈ ಮೊದಲಾದ ಎಲ್ಲ ವಿಷಯಗಳನ್ನು ನಾಳೆಯ ನಮ್ಮ ಪ್ರವಚನದಲ್ಲಿ ಹೇಳಿಕೊಳ್ಳೋಣ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು, ಎಲ್ಲರಿಗೂ ಶುಭಮಸ್ತು.